ಆಚೆ ಆಚೆ ಜೋರ್. ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ಇವತ್ತಿನಿಂದ ಅತ್ತೂರು ಬೆರಂದೊಟ್ಟು ಗರಡಿಯ ಕೋಲ. ಸೊ ಇಲ್ಲಿ 64 ವರ್ಷದ ಹಿರಿಯರೊಬ್ಬರಿದ್ದಾರೆ. ಇವರ ಕೆಲಸ ಏನು ಅಂತ ಹೇಳಿದ್ರೆ ಕದೋನಿ. ಸೊ ನಾನು ಹಿಂದೊಮ್ಮೆ ವಿಡಿಯೋ ಮಾಡಿದ್ದೆ, ಕದೋನಿ ಅಂದರೆ ಏನು ಅಂತ ಗೊತ್ತಿಲ್ಲ ಅಂತ ತುಂಬ ಜನ ಕೇಳಿದರು. ಅವರಿಗೆ ಇವರ ಪರಿಚಯ ಮಾಡ್ತಾ ಕದೋನಿ ಅಂದರೆ ಏನು ಅಂತಲೂ ತಿಳ್ಕೊಳ್ಳೋಣ. ನಮಸ್ಕಾರ ಸರ್. ಸರ್, ನಿಮ್ಮ ಹೆಸರು?
ಅರುಣ್.
ಅರುಣ್ ಅಂತ. ನಿಮ್ಮ ಊರು?
ನಾನು ಇದ್ದದ್ದು ಮಂಗಳೂರಲ್ಲಿ, ಕಂಕನಾಡಿ. ಈಗ ಇರುವುದು ಇಲ್ಲಿ ಹತ್ತೂರಲ್ಲಿ.
ಹತ್ತೂರಲ್ಲಿ.
ಹತ್ತಿರಲ್ಲಿ ಮದುವೆ ಆಗಿದೆ, ಇಲ್ಲೇ ಇರುವುದು. ಚಿಕ್ಕನಿಂದ ತಂದೆ ತಾಯಿ ಹತ್ರ ಜೊತೆಯಲ್ಲಿ ಕೆಲಸ ಮಾಡಿದ್ದೀನಿ.
ಹಾ ಹಾ ಅದೇ ನನಗೆ
ಅವರು ನನಗೆ ಕಲಿಸಿಕೊಟ್ಟರು. ಈಗ ನಾನು ಒಬ್ಬನೇ ಎಲ್ಲಿ ಬೇಕಾದರೂ ಹೋಗ್ತೀನಿ.
ಹಾ, ಓ ಹೀಗೆ. ಮೊದಲು ಮದ್ದನ್ನು ಹಾಕ್ತೀರಿ. ಹಾ. ಹಾ, ಮದ್ದನ್ನು ನೀವು ಮರದ ಕೋಲಿನಿಂದನೇ ಇದು ಮಾಡ್ಬೇಕಲ್ವಾ? ಇವನ್ನ ನೀವು ಕಬ್ಬಿಣದ್ದೇನ ಇದು ಮಾಡಿದ್ರೆ ಅದು ಕಿಡಿ ಬಂದು
ಕಿಟಿ ಆಗ್ತದೆ, ಕಿಟಿ ಬರ್ತದೆ.
ಸರ್, ಇದೀಗ ಕಬ್ಬಿಣದ ಬದಲಿಗೆ ಬೇರೆ ಏನನ್ನಾದ್ರೂ ಹಿಂದಿನ ಕಾಲದಲ್ಲಿ ಏನನ್ನು ಉಪಯೋಗಿಸ್ತಾ ಇದ್ರು ಅಂತ? ಕಬ್ಬಿಣ, ಈ ರೀತಿ ಕಬ್ಬಿಣದ ಬರೋದಕ್ಕಿಂತ ಮುಂಚೆ ಕದೋನಿಗಳಿಗೆ ಏನನ್ನು ಬಳಸ್ತಾ ಇದ್ರು?
ಮುಂಚೆ ಇದು ಇರಲಿಲ್ಲ.
ಹಾ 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 ಕಬ್ಬಿಣ ಈ ಭಾಗಕ್ಕೆ ಬಂದ ಮೇಲೇನೆ.
ಮೇಲೆ. ಇದು ಯಾವಾಗ ಒಂದು ನಮಗೆ ಅಲ್ಲ, ನಮ್ಮದು ಹಿಂದಿನವರಿಂದ ಮೇಲೆ ಇದು ಸ್ಟಾರ್ಟ್ ಆಗಿದೆ.
ಹಾ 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 ಹೆಚ್ಚಂದ್ರೆ ಒಂದು 100 ವರ್ಷನಾ?
100 ವರ್ಷ ಆಗ್ಬೋದು ಅಂತಂದ್ರೆ ಅವರದ್ದು ಮುಂಚೆ.
ಹಾ ಹಾ ಬೇರೆ ಈ ಕದೋನಿ ಇದೆಲ್ಲ ಇತ್ತು, ಯಾವುದು ಏನ್ ಹೇಳ್ತೀವಿ ಅದು?
ಈಗ ಗರ್ನಲ್.
ಗರ್ನಲ್ ಅದೆಲ್ಲ ಹಿಂದಿನಿಂದನೇ ಇತ್ತು.
ಹಿಂದೆ ಪಟಾಕಿ ಅದು ಎಲ್ಲ ಇತ್ತು. ಇದನ್ನು ಒಂದು ಕಡೆ ನೋಡಿ ಅವರು ತಯಾರಿಸಿದ್ದು. ಒಬ್ಬರೊಬ್ಬರಿಗೆ ಇರ್ತದಲ್ಲ.
ಹೌದೌದು.
ನೋಡಿ ನಾವು ಸಹ ಮಾಡ್ಬೋದು, ನಮಗೆ ಇದು ಆಗಬೇಕು ಅಂತ ಅವರು ಮಾಡಿಸಿದ್ದು. ಹೇಳಿ.
ಅದಕ್ಕೀಗ ಹೆಂಚನ್ನ ಸರಿ ಹೊಡೆದು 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 ಹುಡಿ ಮಾಡೋದಲ್ಲ? ಅದ್ರಲ್ಲಿ ಮುಕ್ಕಾಲು ವಾಸಿ ಮದ್ದೆ ಇರುತ್ತೆ, ಮೇಲ್ಗಡೆ ಮಾತ್ರ ಒಂದು ಕಾಲು ವಾಸಿ ಅಲ್ಲ?
ಕಾಲ್ವಾಸಿ.
ಸೊ ಈ ಒಡಿಲು ಅಥವಾ ಹೆಂಚನ್ನ ಮಾತ್ರ ಅವರು ಆ ಕಬ್ಬಿಣದ ಇದರಲ್ಲಿ ಇದು ಮಾಡ್ತಾರೆ, ಒಳಗೆ ಅಂದ್ರೆ ಹೊಡೆದು ಹೊಡೆದು ಟೈಟ್ ಮಾಡ್ತಾರೆ. ಮದ್ದಿಗೆ ಏನಾದ್ರೂ ಈ ರೀತಿ ಮಾಡಿದ್ರೆ ಕಿಡಿ ರಟ್ಟುವಂತಹ ಹೌದು.
ಪದ್ಧತಿ ಇದೆ. ಸ್ವಲ್ಪ ಇದಕ್ಕೆ ತಾಗಿದ್ರೆ ಇಲ್ಲಿ ಮದ್ದುಂಟಲ್ಲ, ಅದರಿಂದ ಅದು ತೆಗಿತದೆ.
ಹೌದೌದು. ಹಾ, ಇಲ್ಲಿ ಒಳಗಿಂದ ಒಂದು ಸೇರಿಸಿದ್ರೆ ಆಯ್ತಲ್ಲ.
ಇಲ್ಲಿಗೆ ಇದಾಯ್ತು.
ಹಾ, ಒಂದಾಯ್ತು. ನೀವು ಹೀಗೆ ಒಂದು ಕಡೆ ಕೆಲಸಕ್ಕೆ ಹೋದ್ರೆ ಎಷ್ಟು ಹೊತ್ತು, ಅಂದ್ರೆ ಇಡೀ ರಾತ್ರಿ ಇರ್ಬೇಕಾಗತ್ತಾ?
ಗೊತ್ತು.
ಇಡೀ ರಾತ್ರಿ ಹಾ ಹಾ
ಇದು ಜವಾಬ್ದಾರಿ ಇರ್ತದೆ. ಜವಾಬ್ದಾರಿ ಅಂದರೆ ಯಾರಾದರೂ ಬೆಂಕಿ ಇಟ್ಟರೆ ನಮ್ಮನ್ನು ಕೇಳ್ತಾರೆ.
ಹಾ, ಹೌದು. ಅದು ನನಗೆ ನೀವೀಗ ಬರುವಾಗ ನೀವೊಂದು ಆ ಒಂದು ಕೇರ್ ತಗೊಂಡದ್ದು ಬಹಳ ನನಗೆ ಆಶ್ಚರ್ಯ ಆಯ್ತು. ಅಂದ್ರೆ ತೂಟು ಹಿಡ್ಕೊಂಡು ಅಷ್ಟು ಜನ, ಒಂದು 10-15 ಜನ ಬರುವಾಗ ಒಂಚೂರು ಕಿಡಿ ರಟ್ಟಿದ್ರು ಕೂಡ ಆ ಜನ ಇರುವಾಗಲೇ ಅದು ಇದಾಗಿಬಿಡುತ್ತಲ್ಲ.
ಒಡೆದೋಗ್ತದೆ. ಇದೆಲ್ಲ ರೆಡಿ ಆಯಿತು. ಈಗ ಇದಕ್ಕೆ ಸ್ವಲ್ಪ ನೆಲದಲ್ಲಿ ಇಟ್ಟು, ಅಲ್ಲಿ ಇಟ್ಟಿದ್ದೇನೆ. ನೆಲದಲ್ಲಿ ಹೀಗೆ ಇಟ್ಟು ಇದೇ ಮದ್ದು ಸ್ವಲ್ಪ ಹಾಕ್ಲಿಕ್ಕೆ ಉಂಟು.
ಮದ್ದು ಹಾಕಿ ಮತ್ತೆ ಇಲ್ಲಿ ಕೆಳಗೆ ಕೂಡ ಬರುವ ಹಾಗೆ ಮಾಡಿ.
ಹೀಗೆ ಈಗ ಕೊಡ್ತೇವೆ ನಾವು. ನೋಡಿ, ಸ್ವಲ್ಪ ಹಾಕ್ತೇವೆ ಅಷ್ಟೇ. ಹೀಗೆ ಹೀಗೆ ಕೊಡುದು.
ಸರಿ. ಸರಿ ಸರಿ ಸರಿ.
ಅದು ಇಲ್ಲಿ ಬೆಂಕಿ ಹಚ್ಚಿದ್ರೆ ಇಲ್ಲಿಂದ
ಇಲ್ಲಿ ಒಂದು ಹೋಗಿ ಇದಾಗುತ್ತೆ.
ಹೊರಗಡೆ ಮತ್ತು ಬ್ಲಾಸ್ಟ್ ಆಗ್ತದೆ.
ಅದೊಂದು ನಿಜವಾದ ಸೌಂಡ್ ಬರ್ರೆ ಕಾರಣ ಎಂಚಿನೆ?
ನೆಟ್ಟ ಒಡಿಲುಂಡತೆ.
ಅಂದಂದೆ.
ಅವು ಒಡೆ ಟೈಟ್ ಅವಳು. ಟೈಟ್ ಅನ್ನ ಒಂದು ಸೌಂಡ್ ಬರ್ಬೋದು. ಖಾಲಿ ಮರ್ದ ಅಂದ್ರೆ ನಮ್ಮ ದುರ್ಸು ಬಿಡ್ಲ.
ಖಾಲಿ ಮರ್ದಾನ ಖಾಲಿ ದುರ್ಸು ಮಾತ್ರ ಒಡಿಲ್ದ ಪೊಡಿರ್ದ.
ಒಡಿಲ್ದ ಸೌಂಡ್ ಮಿತ್ತು ಬರ್ಬೋದು.
ಒಡಿಲ್ದ ಬಗ್ಗೆ ಬ್ಯಾತ ಹೂವಾಣಲ ಮಣ್ಣು ಅಂಜದ ಅದನ್ನ.
ಓಲಾಪುಂಡು, ಓಲಾಪುಂಡು. ಒಡ್ಲು ಪಂಡ ಮುರಕಲ್ಲಾಪುಂಡು. ಶೇಡಿಯಾರ ಬಲ್ಲಿ ಶೇಡಿಯನ್ನ ಅಂಟಾಪುಂಡು, ಪುಡ ಉಚ್ಚಿ ಮಿದ್ದ ತೋಣಿಚಿ.
ಹಾ, ಸರಿ ಸರಿ ಸರಿ.
ಬೊಕ್ಕ ಒಡಿಲ್ ಒಂಚೂರು ಚಂಡಿ ಮಲ್ತ ತೊಂದರೆ ಟೈಟ್ ಆಪುಂಡು. ಅವು ದಮ್ ದೆತ್ತೊಂಡು. ಬೊಕ್ಕ ನಾವು ಮುರಕಲ್ ಚಂಡಿ ಇತ್ತಿಂದ ಅವು ದೆತ್ತೊಂಡಿಚ್ಚಿ ಬುಸ್ಸ ಪನ್ಪುಂಡು ಮನ್ಪಂದು.
<laughs>
ನಾವು ಇಡುವಾಗ ತಲೆ ಆಚೆ ಇರಬೇಕು. ಯಾರಾದರೂ ಮಕ್ಕಳು ಬಂದರೆ, ಏನಾದರೂ ಮಾಡಿದರೆ ಹೋಗ್ತದೆ ಇದು.
ಹಾ ಹಾ
ನಮಗೆ ನಮ್ಮನ್ನು ಮತ್ತೆ ಕೇಳ್ತಾರೆ, ನೀವು ಜೀವದ ಸಾಯ್ತೀರಾ ಅಂತ.
ಹಾ ಹಾ ಹಾ
ಹೀಗೆ ಎಲ್ಲ ಮದ್ದು ತುಂಬಿಸಿ.
ಅಂದ್ರೆ ಈ ಸೈಡ್ ಇದ್ದ ಪಕ್ಕನೆ ಏನಾದ್ರು ಕಿಡಿ ಹಾರಿದ್ರು ಕೂಡ ಆಚೆ ಹೋಗುತ್ತೆ ಅಂತ. ಅಂದ್ರೆ ಜನ ಅಥವಾ ಏನು ಇಲ್ಲದ ಭಾಗಕ್ಕೆ ಇಡಬೇಕು ಅಂತ.
ನೋಡಿ, ಈಗ ಇಟ್ಟರೆ
ಅದೇ ನೀವು
ನೋಡಿ, ತುದಿ ಮೇಲೆ ಇಟ್ಟಿದ್ದೇನೆ. ನೋಡಿ, ತುದಿ ಮೇಲೆ ಇಟ್ಟಿದ್ದೇನೆ. ಇಲ್ಲಿ ಮದ್ದು ಹಾಕಿದ್ದೇನೆ. ಇಲ್ಲಿ ಬೆಂಕಿ ಹಚ್ಚಿದ್ರೆ ಸಾಕು.
ಇಲ್ಲಿ ಬೆಂಕಿ ಹಚ್ಚಿದ್ರೆ ಸಾಕು.
ಸಾಕು, ಇದು ಎಲ್ಲ ಕಡೆ ಹೋಗ್ತದೆ.
ಹಾ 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 ಅದೇ ನೀವು ಬೆಂಕಿ ಕೊಡುವುದು ಇಡೀ ಒಂದು ಕೋಲದಲ್ಲಿ ಒಂದು 5-10 ಸಲ ಇರ್ಬೋದು, ಆದ್ರೆ ನೀವು ಒಮ್ಮೆ ರೆಡಿ ಮಾಡಿದ ಮೇಲೆ ತುಂಬಾ ಜಾಗ್ರತೆಯಿಂದ ಇರಬೇಕಲ್ಲ.
ನಾವು ಕೆಲಸ ಮಾಡಬೇಕು.
ಹಾ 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 ಹಾ
ಯಾರಾದರೂ ಸಿಗರೇಟ್ ಸೇರ್ತಾರೆ ಮತ್ತು ಎಲ್ಲರೂ ಗಮ್ಮತ್ತು ಮಾಡ್ತಾರೆ, ಅದು ಏನಾಗ್ತದೆ ನೋಡು ಅಂತ ಹಾಗೆ ಮಾಡ್ತಾರೆ. ಒಂದ್ಸಲ ಆಗಿದೆ ನಂದು.
ಓ, ಆ ರೀತಿ ಆಗಿದೆಯಾ?
ಆಗಿದೆ. ಇಲ್ಲಿ ಅಲ್ಲಿ ಗರುಡಿಯಲ್ಲಿ ಮೇಲೆ ಮುಖಕ್ಕೆ ಎಲ್ಲ ಆಗಿದೆ.
ಓ, ನಿಮ್ಮ ಮುಖಕ್ಕೆ?
ಆಗಿದೆ ಅಂತ ಬೆಂಕಿ ಕೊಟ್ಟವರು ಬೇರೆ. ನಾನು ಹೋಗುವಾಗ ಅದು ಬ್ಲಾಸ್ಟ್ ಆಯಿತು.
ಓಹೋ ಹೋ ಹೋ ಹೋ.
ಈಗ ನಾನು ಇಡ್ತೀನಲ್ಲ, ಇಲ್ಲಿ ಬೆಂಕಿ ಇಟ್ಟರೆ ಒಮ್ಮೆಲೆ ಬಂದು ಯಾರು ಬೆಂಕಿ ಇಟ್ಟರೆ, ನೀವು ಬೀಡಿ ಸಿಗರೇಟ್ ಇದ್ದರೆ ಸಾಕು.
ಓಹೋ ಹೋ ಹೋ, ಅದು ನಿಮ್ಗೆ ಗೊತ್ತಿಲ್ಲದೆ ಬೇರೆ ಯಾರೋ ಬೆಂಕಿ ಕೊಟ್ಟದ್ದು.
ಬೆಂಕಿ ಕೊಟ್ಟದ್ದು.
ಅಯ್ಯಯ್ಯಯ್ಯ. ಇದು ಎಷ್ಟು ವರ್ಷದಿಂದ?
ಒಂದು 6 ವರ್ಷದಿಂದ, ಒಂದು 3 ವರ್ಷದಿಂದ ಆಯ್ತು.
ಅಯ್ಯಯ್ಯಪ್ಪ.
ಇಲ್ಲಿ ಹತ್ತಿರನೇ, ಇವರಿಗೆಲ್ಲ ಗೊತ್ತು. ನಮ್ಮ ಗುರುಕಾರಲ್ಲಿ ಗೊತ್ತು, ಇಲ್ಲಿ ಮನೆಯವರೆಲ್ಲರೂ ಕೆಲಸ ಮಾಡ್ತೇನೆ ನಾನು, ಅವರಿಗೆಲ್ಲ ಗೊತ್ತು.
ಸರ್, ಇದು ಒಂದು ಕನ್ನಡದಲ್ಲಿ, ಆಗ ತುಳುವಿನಲ್ಲಿ ಹೇಳಿದ್ರಿ, ಸೌಂಡ್ ಬರುವುದು ಹೇಗೆ? ಈಗ ಮದ್ದನ್ನು ತುಂಬಿಸ್ತೀರಿ, ಮದ್ದು ತುಂಬಿಸಿದ ನಂತರ ಯಾವುದೇ ಮಣ್ಣು ಆಗುತ್ತಾ ಹೇಗೆ ಅದು?
ಮಣ್ಣು ಅಂತ ಇಲ್ಲ, ನಮ್ಮದು ಮುರಕಲ್ಲು ಉಂಟಲ್ಲ, ನಾವು ಬಡಿ ಕಟ್ಟಿದೆ, ಅದರದ್ದು ಆಗ್ತದೆ. ಇಲ್ಲಾಂದರೆ ಅಂಚಿನ ಇದು. ಅದು ನಾವು ಮದ್ದು ಹಾಕುವಾಗ ಚೆನ್ನಾಗಿ ಇದು ಮಾಡಿ ಟೈಟ್ ಮಾಡಬೇಕು ಮೊದಲು. ಆ ನಂತರ ಕಲ್ಲಾಗಿ ಟೈಟ್ ಮಾಡಬೇಕು, ಅದನ್ನು ಟೈಟ್ ಮಾಡಬೇಕು. ಆ ನಂತರ ಅದೇ ತೋರಿಸಿದೆಲ್ಲ.
ಅದಕ್ಕೆ ಸುತ್ತ ಇದೆಲ್ಲ ಉಂಟಲ್ಲ.
ಇದೆಲ್ಲ ಹಾಕಿದ ಅಂದರೆ ಇದಕ್ಕೆ ಮದ್ದು ಹಾಕ್ಲಿಕ್ಕೆ ಉಂಟು.
ಮದ್ದು ಹಾಕ್ಲಿಕ್ಕೆ ಉಂಟು.
ಇಲ್ಲಿ ಬೆಂಕಿ ಇರ್ತದೆ.
ಸರಿ ಸರಿ, ಅಲ್ಲಿ ಬೆಂಕಿ ಹಿಡಿದು ಬ್ಲಾಸ್ಟ್ ಆಗ ಹಾ ಹಾ
ಬ್ಲಾಸ್ಟ್ ಆಗ್ತದೆ. ಇದೆಲ್ಲ ರೆಡಿ ಉಂಟು.
ರೆಡಿ ಉಂಟಲ್ಲ. ನೀವು ಇದರಲ್ಲಿ ಗುದುತ್ತಾ ಇರ್ತೀರಲ್ಲ?
ಇದು
ನೀವು
ಮರದು, ಇದು ಮರದು. ಇದು ಕಲ್ಲು ಹಾಕ್ಲಿಕ್ಕೆ ಮಾತ್ರ ಕಬ್ಬಿನ.
ಇದನ್ನು ಯೂಸ್ ಮಾಡ್ತೀರಿ.
ಅಲ್ಲ, ಮದ್ದಿಗೆ ಉಂಟಲ್ಲ, ಮದ್ದು ಹಾಕುವಾಗ ಕಬ್ಬಿನದು ಹಾಕ್ಲಿಕ್ಕಿಲ್ಲ.
ಮದ್ದು ಹಾ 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 ಹಾ
ಅದು ಕಿಟಿ ಬರ್ತದೆ.
ಓಕೆ, ಹಾ, ಈ ಕಬ್ಬಿಣದಿಂದ ಕಬ್ಬಿಣ ತಾಗದಾಗ.
ತಾಗಿದ ಕಿಟಿ ಆಗ್ತದೆ. ಅದು ಅಲ್ಲಿಂದಲೇ ಬ್ಲಾಸ್ಟ್ ಆಗ್ತದೆ.
ಹಾ ಹಾ ಹಾ
ಈಗ ಮರದಿಂದ ಹಾಕಿದ್ರೆ ಟೈಟ್ ಮಾಡಿ ಆಮೇಲೆ ಕಲ್ಲು ಹಾಕ್ತದಲ್ಲ, ಟೈಟ್ ಆಗ್ತದೆ.
ಹಾ ಹಾ ಆ ಕಲ್ಲು ಹಾಕುವಾಗ ಮಾತ್ರ ನೀವು ಅದನ್ನ ಕಬ್ಬಿಣದನ್ನ ಯೂಸ್ ಮಾಡಿ ಟೈಟ್ ಮಾಡ್ತೀರಿ, ಬಡ್ದು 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 ಟೈಟ್ ಮಾಡ್ತೀರಿ.
ಏನಾಗ ಮತ್ತು ಇದು ಮದ್ದುವಾಗ ನೋಡಿ, ಇದು ಕೆವಿ ಮದ್ದಲ್ಲ. ಅಲ್ಲ, ಇದು ಕಡ್ಡಿ. ಹೀಗೆ ಹಾಕಿಬೇಕು.
ಹಾ ಹಾ ಹಾ
ಹೀಗೆ ಹಾಕಿ, ಕಬ್ಬಿಣದ್ದು ಏನಿಲ್ಲ ಇದಕ್ಕೆ, ಮರದೇ ಹಾಕಬೇಕು. ಮರದಿಂದ ಎಲ್ಲ ತುಂಬಿಸಿ ನೋಡಿ, ಇದು ಟೈಟ್ ಮಾಡೋದು ಹೀಗೆ. ಇಲ್ಲಿ ಟೈಟ್ ಆಯ್ತಲ್ಲ? ಇದಕ್ಕೆ ಇಲ್ಲಿಂದ ಬ್ಲಾಸ್ಟ್ ಆಗ್ತದೆ.
ಸರ್, ಇದು ಮತ್ತೆ ಇದು ಆಗುವಾಗ ಈ ಇದು ರಟ್ಟೋದು ಅಲ್ವಾ?
ರಟ್ಟೋದು.
ರಟ್ಟೋದು.
ರಟ್ಟು.
ಮೇಲ್ಗಡೆ ಅಥವಾ ಅದು ಕೆಲವೊಮ್ಮೆ ಬೀಳುತ್ತಲ್ಲ?
ಒಮ್ಮೆ ಬೀಳ್ತದೆ. ಅದಕ್ಕೆ ದಮ್ಮು ಇದಲ್ಲ, ಜಾಗ ಸರಿಯಾಗಿಲ್ಲ, ಅದು ಏನಾದರೂ ಆಗ್ತದೆ.
<laughs> ಅಂದ್ರೆ ನನಗೀಗ ಏನಂದ್ರೆ, ಈಗ ಬೇರೆ ಬೇರೆ, ಈಗ ಹಳ್ಳಿಯಲ್ಲಿರುವಂತಹ ಬೇರೆ ಬೇರೆ ಕಸುಬು, ಈಗ ದೈವ ನರ್ತಕರಿಗೆ ಒಂದು ಮಾನ್ಯತೆ ಈಗ ಸಿಗ್ತಾ ಇದೆ. ಸೊ ಹಾಗೆ ನನಗೆ ಈ ಒಂದು ಗರಡಿಗೆ ಸಂಬಂಧಪಟ್ಟ ಹಾಗೆ ಬೇರೆ ಏನೆಲ್ಲ ಕಸುಬನ್ನು ಮಾಡ್ತಿದಾರಲ್ಲ, ಅವರಿಗೊಂದು ಮಾನ್ಯತೆ ಸಿಗಬೇಕು ಅಂತ ಒಂದು ನಮ್ಮ ಆಸೆ.
ಅದೇ.
<laughs> ಜನ ಗುರುತಿಸಬೇಕು.